ಗೂಂಜಿ ಪಂಡ ಉಂದಾವೆ ತುಳುವೆ ಗುಜ್ಜದ ಗೂಂಜಿ ಉಂದು ಪಂಡ.
ಅಂಬಡೆ ಪಾಡ್ದೆ, ರಡ್ಡ್ ಅಂಬಡೆ ಉಂಡು ತೂಲೆ.
ಇತ್ತೆ chatni ಗೆಪ್ಪುವೆ ಒಂಜಿ ಬಾಜನೊಗು. ಹಾಯ್ ಮತ್ತೆರೆಗ್ಲಾ ಗುಡ್ ಮಾರ್ನಿಂಗ್ ಪಂದ್ ಇನ್ನಿತ ವೀಡಿಯೋನು ಶುರು ಮಲ್ತೊಂದುಲ್ಲೆ. ಅಂಚನೆ ಎನ್ನ ಚಾನಲ್ ನಿಗುಲು ಫಸ್ಟ್ ಟೈಮ್ ತುಪಿನಿಂದಂಡ ಸಬ್ಸ್ಕ್ರೈಬ್ ಮಲ್ಜರ್ಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚ ಅಂಚ ಲೈಕ್ ಮಲ್ಪಲೆ, ಕಾಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ ಮಲ್ಪಲೆ. ಅಂಚನೆ ಯಾನ್ ಆಟಿದ ಸ್ಪೆಷಲ್ ಪಂದ್ ಒಂಜಿ ಕೆಲವು ಎಪಿಸೋಡ್ ಮಲ್ತೆ, ಆಜಿ ಎಪಿಸೋಡ್ ಆತನಿತ್ತೆ, ಏಳನೇದ ಎಪಿಸೋಡ್ ಇನಿ ಯಾನ್ ಅವೆನ್ ಮಲ್ತೊಂದುಲ್ಲೆ. ಅಂಚನೆ ಆಟಿ ತಿಂಗೊಲು ಪಂಡ ದುಂಬುದ ಕಾಲೊಡು ನಮ್ಮನ ಹಿರಿಯರ್ನ ಕಾಲೊಡು ಮಸ್ತ್ ಬಂಗದ ತಿಂಗೊಲು ಆಯ್ನೆಟ್ ಹೆಸರಾದ್ ಅವು ರೆಸಿಪಿಲೇನ್ ಪೂರ ಮಲ್ತೊಂದಿತ್ತೆರ್. ಬೊಕ್ಕ ಆರೋಗ್ಯದ ದೃಷ್ಟಿಡ್ಲ ತೂದು ಆ ರೆಸಿಪಿ ತಯಾರು ಮಲ್ತೊಂದಿತ್ತೆರ್. ಇತ್ತೆ ನಮ್ಮ ಒಂಚೂರು ಅವೆನ್ ಡಿಫ್ರೆಂಟ್ ಆದ್ ಮಲ್ಪ ನಮಕೆಂಚ ಅನುಗುಣ ಆಪುಂಡು ಆ ಥರಟ್ಲ ಮಲ್ತೊಂದುಲ್ಲ. ಅಂಚನೆ ಯಾನ ಯಾನ್ ಒಂತೆ ದುಂಬುದ ಲೆಕ್ಕನೆ ಮಲ್ಪರೆ ಪ್ರಯತ್ನ ಮಲ್ತೊಂದುಲ್ಲೆ. ಅಂಚ ಪನೊಂದು ಇನಿ ಒಂಜಿ ರಡ್ಡ್ ಚಟ್ನಿದ ರೆಸಿಪಿ ನಿಕಲ್ನೊಟ್ಟುಗು ಶೇರ್ ಮಲ್ಪರೆ ಉಲ್ಲೆ. ವಿಡಿಯೋ ಕಂಟಿನ್ಯೂ ತೂವೊಂದಿಪ್ಪುಲೆ. ಅಂಚನೆ ಇದ ಮುಟ್ಟ ಸಪೋರ್ಟ್ ಮಲ್ತಕ ಎದುರುಗ್ಲ ನಾನೆಲ್ಲ ಸಪೋರ್ಟ್ ಮಲ್ಪಲೆ ಪಂದ್ ವಿಡಿಯೋನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಯಾನ್ ಏಪಲ ಮರಣೆ ಒಂಜಿ ವಿಡಿಯೋಡ್ಲ ಪಂದಿತ್ತೆ ಪಂಡ ಇತ್ತೆ ನಮಕ್ ಆತ್ ತಿನ್ಪಿನ ಉನ್ಪಿನಕ್ ಆತ್ ಬಂಗ ಇಜ್ಜಿ, ಬೇತೆ ಪೂರ ಕೆಲವು ಟೆನ್ಷನ್ ಇಪ್ಪುವ ಆಂಡಲ ತಿನ್ಪಿನ ಉನ್ಪಿನ ನಮ ಕರೆಕ್ಟ್ ಆದಿತ್ತೆ ಬಗೆ ಬಣ್ಣಡ್ ಮಲ್ತ್ ತಿನ್ಪ ಪಂದ್. ಅಂಚ ಇತ್ತೆ ನಮಕ್ ಆಟಿ ತಿಂಗುಲು ಆತ್ ಬಂಗ ಇಜ್ಜಿ, ನಮ ಇತ್ತೆ ಬೇತೆ ಬೇತೆ ಆಟಿದ ದಿನೊಕ್ಲೆನೆ ಮಲ್ಪ, ಆಟಿಡ್ ಒಂಜಿ ದಿನ ಆಟಿ ಕೂಟ ಅಂಚ ಪೂರ ಬೇತೆ ಸ್ಪೆಷಲ್ ಮಲ್ಪಂದ್ ಪಂತೆ. ಅಂಚನೆ ಪಂದ್ ಉಂದೊಂಜಿ ಸಿಂಪಲ್ ರೆಸಿಪಿ ರಡ್ಡ್ ಚಟ್ನಿದ, ಅಂಡ ಟೇಸ್ಟ್ ಮಾತ್ರ ಸೂಪರ್ ಆಪುಂಡು. ಬೊಕ ಹೆಲ್ತ್ಗ್ಲ ಈ ಟೈಮುಡು ಮರಿಯಲಗ್ ಬರ್ಸ ಬನ್ನಗ ಹೆಲ್ತ್ಗ್ ಮಸ್ತ್ ಎಡ್ಡೆ ಆಪಿನಂಚಿನ ರೆಸಿಪಿ ನಿಕಲ್ನೊಟ್ಟು ಇನಿ ಯಾನ್ ಶೇರ್ ಮಲ್ಪರೆ ಉಲ್ಲೆ. ಅಂಚಾದ್ ವಿಡಿಯೋ ಕಂಟಿನ್ಯೂ ತೂಲೆ, ಅವು ದಾದ ರೆಸಿಪಿ ಪಂದ್ ಎದುರುಗೆ ಯಾನ್ ಪನ್ಪೆ. ಅಂಚನೆ ಮೂಜಿನಾಲ್ ದಿನೊಡ್ದಿಂಚಿ ದೆಂಬುಲ ಜಾಸ್ತಿ ಉಂಡು. ನಮಕ್ ಜಾಸ್ತಿ ದೆಂಬಾಂಡಲ ಆಪುಜಿ, ಜಾಸ್ತಿ ಬರ್ಸ ಬತ್ತುಂಡಲ ಆಪುಜಿ, ರಡ್ಲ ಪ್ರಾಬ್ಲಮೇ. ಇನಿಲ ಅಂಚನೆ ಜೋರು ದೆಂಬುಂಡು. ದೆಂಬು ಪಂಡ ಏಪ್ರಿಲ್ ಮೇ ದೆಂಬಿಪ್ಪುಂಡು, ಅಂಚ ಟೈಪೇ ದೆಂಬಿಪ್ಪುಂಡು. ಬರ್ಸ ಬತ್ತುಜಿಡ ಬರ್ಪಿನ ಇಜ್ಜಿ. ಅಂಚ ಇನಿತ ಕ್ಲೈಮೇಟ್ಲ ಅಂಚನೆ ತೋಜೊಂದುಂಡು ರಡ್ಡ್ ಮೂಜಿ ದಿನ ಎಂಚ ಇತ್ತುಂಡ ಅಂಚನೆ. ಇತ್ತೆ ಫಸ್ಟ್ಗ್ ಒಂಜಿ chatni ಮಲ್ಪುನು ತೇವುದ chatni. ತೇವುದ chatni ದಾಯೆಗ್ ಮಲ್ಪುನು ಪಂಡ ನಮನ ಬಂಜಿಡ್ ಏನಲ ಉಂಡತೆ, ಬಂಜಿ ಸರಿ ಇತ್ತುಜಿಡ ಪಂಡ ಬಂಜಿಡ್ ಏನಾಂಡಲ ತೆಟ್ಟಿ ಇತ್ತುಂಡ ಪೂರ ಅವು ತೇವುದ chatni ಮಲ್ತ್ ತಿಂಡ ಬಂಜಿ ಕ್ಲೀನ್ ಆಪುಂಡ್ಗೆ ಪಂದ್. ಅಂಚ ಎಂಕ್ ಎನ್ನ ಅಜ್ಜಿ ಪಂತಿನ ನೆನಪು. ಅಂಚಾದ್ ಯಾನ್ ಇನಿ ಒಂಜಿ ತೇವುದ chatni ನಿಕಲ್ನೊಟ್ಟುಗು ಶೇರ್ ಮಲ್ಪೆ. ತೇವುದ chatni ಪಾಡ್ರೆ ಬೋಡಿತ್ತಿನ ಅಂಬಡೆಲ ಕೊಯ್ಯೊಂದು ಬರ್ಪೆ. ಪೋಯ್ ಫಸ್ಟ್ಗ್ ನಮ ತೇವುದ chatni ಮಲ್ಪರೆ ತೇವು ಬೊಕ ಅಂಬಡೆನ್ ಕೊಯ್ಯೊಂದು ಬರ್ಕ. ಯಾನ್ ಉಂಡತೆ ಇದ ಮುಟ್ಟ ಒವು ಪೂರ ರೆಸಿಪಿ ಮಲ್ದೆ ಪ್ರತಿ ಒಂಜಿ ರೆಸಿಪಿಗ್ಲ ಯೂಸ್ ಮಲ್ದಿನ ತೇವು ಉಂದೇ ಉಂದೇ ತೇವು. ಉಂದು ತೇವು ದಾದೆ ಗೊತ್ತುಂಡೆ ಬಾಯಿ ಕಿರುಂಬುಜಿ ಅವೇ ಮಸ್ತ್ ಎಡ್ಡೆ ಉಂಡು. ಒವ್ಲ ರೆಸಿಪಿ ಮಲ್ತಿನ ತೇವು ಬಾಯಿ ಕಿರುಂಬುಡತೆ ಕೆಲವು ತೂವರೆ ಒಂದು ಕಾಟು ತೇವುದ ಲೆಕ್ಕನೆ ತೋಜುಂಡು. ಆಂಡ ಒಂದು ತೇವು ಚೂರ್ಲ ಬಾಯಿ ಕಿರುಂಬುಜಿ. ಅಂಚ ನಮ್ಮ ಪುಳಿ ಪಾಡ್ವತೆ ತೇವುದ ಕೈಪು ಒಯ್ಕ್ಲ ಪುಳಿ ಪಾಡಂದೆ ಕುಲ್ಲುಜ. ಆಂಡ ಬಾರಿ ಶೋಕುದ ತೇವು ಉಂದು, ಬಾಯಿ ಕಿರುಂಬುಜಿ. ಅಂಚದ ಎಂಕ್ ಉಂದೇ ತೇವು ಮಲ್ಪುನೆ ಯಾನ್ ಜಾಸ್ತಿ. ಮರ ತೇವುಲ ತಿಕ್ಕುಂಡ ಬಾರಿ ಎಡ್ಡೆ, ಆಂಡ ತೇವುದ chatni ಮಲ್ಪರೆಗ್ ಉಂದೇ ಬೋಡು. ಕೊಯ್ಪೆ ರಡ್ಡ್ ರಡ್ಡ್ ಇರೈ ಅವು ಎಂಕ್ ಜಾಸ್ತಿ ಬೊಡ್ಚಿ.
ಎನ್ನ ಕಿನ್ಯ ಕಿನ್ಯ ಇರೆಗೆತ್ತೆ ಅಂಚ ಮೂಜಿ ಇರೆಗೆತ್ತೆ ಮಲ್ಲ ಅಂಡ ರಡ್ಡೆ ಇರೆ ತಯ್ಯ ಉಂಡು. ಉಂದೆತ ಪಿರವುದ ಉಂದುಂಡತಿ ನಾರ್ ಕಡ್ಡಿದ ಲೆಕ್ಕತ್ನ ಉಂದೆನ್ ಪೂರ ಗೆಪ್ಪೊಡು ಪಿಜಿನುಂಡು ನೆಟೆ ಕಾರ್ ಚುಚ್ಚೊಂದುಂಡು. ಉಂದೆನ್ ಪೂರ ಗೆತ್ತುದು ಬೊಕ chatni ಮಲ್ಪರೆಗ್ ಪೋಯಿ ನಮ್ಮ ಐತೆ ಅಂಬಡೆ ಕೊಯ್ಕ. ಐತೊಟ್ಟುಗೆ ಎನ್ನ ಒಂಜಿ ಬೇರ್ ಸೊಪ್ಪುದ ಗಿಡ ತೋಜಾದುಲೆ ಇಂಚ ಮರ ಉಂಡು. ಕಿನ್ಯ ಕಿನ್ಯ ಇರೆತ ಬೇರ್ ಸೊಪ್ಪುದ ಗಿಡ ಉಂದು. ತುಲೆ ಮಿತ್ತುಡು ಅಂಬಡೆ ತೋಜುಂಡತೆ ನಿಕಲೆಗ್ ಅಂಬಡೆ ಸುಮಾರುಂಡು. ಪುಳಿಕ್ ಅಂಬಡೆ ಸಾರಿ ಅಂಬಡೆನೆ ಬೋಡು ಪಂದಿಜ್ಜಿ ಪುನ್ಕೆ ಪುಳಿಲ ಆಪುಂಡು ಓಲ ಪುಳಿ ಪಾಂಡ ಅಂಡ್ ತೇವುಗು. ಯಾನ್ ಅಂಬಡೆ ಉಂಡತೆ ಅಂಚ ಅಂಬಡೆ ಕೊಯ್ಪೆ. ರಡ್ಡೆ ಅಂಬಡೆ ಒಂದು ರಡ್ಡೆ ಅಂಬಡೆ ಕೊಯ್ಯತ್ತೆ ತೇವುಲ ಅಂಬಡೆ ಎಲ್ಲ ಕೊಯ್ಯತ್ತೆ. ಮತ್ತೆ ನೀನು ಬೇಯರೆ ದಿಕ್ಕ ಅಂಬಡೆ ಗುದ್ದು ಪಾಡ್ಗೈಕೆ ಬೇಯನಗನೆ. ಅಂಬಡೆ ಪಾಡ್ದೆ ರಡ್ಡ್ ಅಂಬಡೆ ಉಂಡು ತುಲೆ. ಐಡ್ದ್ ಬೊಕ್ಕ ನೀರು ಪಾಡ್ದು ತೇವುನ್ ಪಾಡ್ದು ಬೇಯರೆ ದೀಪೆ. ಸರಿಟ್ ಒರ ಕೊದಿ ಬರಡುಂದು ಐಟಡ್ ಬೊಕ್ಕ ಅಂಬಡೆ ಒಂತೆ ಪುಳಿ ಬುಡ್ಪುಣತೆ. ಐಡ್ದ್ ತೇವು ಬೇಗ ಬಾಡುಂಡು. ಐಡ್ ಬೊಕ್ಕ ಗ್ಯಾಸ್ ಆಫ್ ಮಲ್ತ್ ಚಪ್ಪೆ ಆವಡ್. ತುಲೆ ಬೇಯ್ತುಂಡು ಅಂಬಡೆ ಎಲ್ಲ ಬಾಡುಡತೆ. ಇತ್ತೆ ಉಂದೆನ್ ಗ್ಯಾಸ್ ಆಫ್ ಮಲ್ಪುಗ ಬೊಕ್ಕ ಚಪ್ಪೆರೆ ಬುಡ್ಕ. ನೆಕ್ಕ್ ತಾರಯಿ ಜೀರಿಗೆ ಚೂರು ಕೊತ್ತಂಬರಿ ಉಪ್ಪು ರುಚಿಗೆ ಬೋಡಂತ ಬೆಳ್ಳುಳ್ಳಿ ರಡ್ಡೆ ಸಲ ಶುಂಠಿ ಮಂಜೊಲು ಒಂಜಿ ಕಾಯಿ ಮುಂಚಿ ಮೂಜಿ ಬ್ಯಾಡಗಿ ಮುಂಚಿ. ಮಣಿ ಕೋಡೆತ ರೆಸಿಪಿಡೆನ್ನ ಚಿಕನ್ದ ಬಣ್ಣ ಮಂಜಲ್ ರೆಸಿಪಿಡ್ ಈರ ಕೇಂದಿತ್ತರತೆ ಐಟ್ ಪುದರ್ ಇತ್ತುಜೆ ಯೂಸರ್ I D ಏನ ಇತ್ತಂಡು ಅಂಚ ಆರ್ ಕೇಂದಿತ್ತೆರ್ ಮುಂಚಿದ ಕಲ್ಲರ್ ಲಾಯ್ಕ್ ಉಂಡು ಒಂದು ಬ್ಯಾಡಗಿ ಮುಂಚಿದ ಓಲ್ ಗೆತೊಂದಿನ ಪಂದ್. ಎಂಕಲೆಗ್ ಪೇಂಟೆ ಬರ್ಪಿನಿ ಮುದ್ರಂಗಡಿ ಎಂಕುಲು ಮುದ್ರಂಗಡಿ ಗೆತೊನ್ನು. ಅಂಚ ಅಲ್ತ್ ಕಂದಿನ ಬ್ಯಾಡಗಿ ಮುಂಚಿ ಮಸ್ತ್ ಎಡ್ಡೆ ಕಲ್ಲರ್ಲ ಉಂಡು ಬೊಕ ಖಾರ ಕಮ್ಮಿ ಉಂಡು. ಯಾನ್ ಏಪಲ ಪನ್ಪತೆ ಯಾನ್ ಜಾಸ್ತಿ ಬ್ಯಾಡಗಿ ಮುಂಚಿ ಯೂಸ್ ಮಲ್ಪೆಂದು. ಅಂಚನೆ ಇನಿ ಎಂಕ್ ಉಂದು ಪೂರ ರೆಡಿ ಮಲ್ತಾನಗ ಕರೆಂಟ್ಲ ಪೋಂಡು ಕರೆಂಟ್ ಇಜ್ಜಿತೆ ಉಂದೆನ್ ಕಲ್ಲುಡೆ ಕಡೆವೊಡಾಪುಂಡು. ಯಾನ್ ಇತ್ತೆ ಪೊರ್ತು ಕಾತೆ ತೇವು ಬೆಯ್ಯರೆ ದೀದ್ ಇತ್ತೆ ಬರು ಇತ್ತೆ ಬರು ಪಂದ್ ಕರೆಂಟ್ ಇಜ್ಜಿ. ಅಂಚಾದ್ ಇತ್ತೆ ಕಲ್ಲುಗ್ ಪಾಡ್ದು ಉಂದೆನ್ ಕಡೆವೆನ್.
chatni ಕಡೆವೆ ಯಾನ್ ಕರೆಕ್ಟ್ ತೋಜು ನಿಜ ಗೊತ್ತುಜಿ, ದಾಯೆ ಪಂಡ ಯಾನ್ ವಿಡಿಯೋ ಚಾಲು ಮಲ್ತುದು ಕಡೆರೆ ಕುಲ್ಲಿಯೆ. ಯಾನ್ ಎಲ್ಲ ಕ್ಯಾಮ್ರಾಮ್ಯಾನ್ ಅದು ಇಜ್ಜೆರಿನಿ, ಅಂಚಾದ್ ಯಾನ್ ಒರ್ತೆ ಇಪ್ಪುನೆಟ್ ಅದು ಯಾನ್ ದೀತೆ. ಕರೆಕ್ಟ್ ತೋಜು ನಿಜ ಗೊತ್ತುಜಿ. ಬೊಕ್ಕ ತಡಲ ಆಂಡ್, ಅಂಚಾದ್ ರಪ ರಪ ಕಡೆಗಂದು ಅಂಬಡೆ ಎಂತ ಚೂಲಿ ಪೋನ ಮುಟ್ಟ ನೆಟ್ಟೆ ಸರಿಟ್ ಉಂದು ಮಲ್ಪೆ. ಐಟಡ್ ಬೊಕ್ಕ ಅಂಬಡೆ ಗೆಪ್ಪು ಯಾನ್ ಒಂತೆ ಐತ ಚೂಲಿ ಬೋಡತೆ ಪುಳಿಗ್ ಅಂಚಾದ್. ಯಾನ್ ಮಿಕ್ಸಿಡ್ ಕಡೆಯುನು ಪಂದ್ ಒಂತೆನೆ ಮಲ್ದೆ. ಯಾನ್ ಕಲ್ಲುಡ್ ಕಡೆಯುನಾಂಡ ಒಂತೆ ಜಾಸ್ತಿ ಪಾಡೊಡಿತ್ತಿನ, ಒಂದೊಂಚೂರು ಕ್ವಾಂಟಿಟಿ ಕಮ್ಮಿ ಆಂಡ್ ನೆಕ್ಕ್ ಕಲ್ಲಿಗೋಸ್ಕರ. ಕಲ್ಲು ಮಲ್ಲ ಉಂಡತೆ, ಒಂತೆ ಜಾಸ್ತಿ ಅರೆ ಪೋಡಾಪುಂಡು. chatni ಸಣ್ಣ ಆಂಡ್. ಇತ್ತೆ chatni ಗೆಪ್ಪು ಯಾನ್ ಒಂಜಿ ಬಾಜನೊಗು. ಅಲ್ಲಿ chatni ಕಡೆದು ರೆಡಿ ಆಂಡ್. ಇತ್ತೆ ನೆಕ್ಕ್ ಒಂಜಿ ಒಗ್ಗರಣೆ ರೆಡಿ ಮಲ್ಪುವೆ. ಇತ್ತೆ ಯಾನ್ ಒಗ್ಗರಣೆ ಕೊರ್ರೆ ಬಿಸಲೆಡ್ ದೀದೆ ಒಗ್ಗರಣೆ ಕೊರ್ಪೆ ಅಂದ್ ಮೋಪರೆ ಪೂರ ಎಂಕ್ ಈಸಿ ಆಪುಂಡು. ಅಂಚನೆ ತಾರೆದೆಣ್ಣೆ ಪಾಡೊಂಡೆ ರಡ್ಡ್ ಸ್ಪೂನ್ ದಾತ್. ಉಂದು ಬೆಚ್ಚ ಆಯಿನೆಕ್ ಸಾಸೆಮಿ ಪಾಡೊಂದುಲ್ಲೆ. ಸಾಸೆಮಿ ಪುಡಾಯಿನೆಡ್ ಬೊಕ್ಕ ಇತ್ತೆ ನೆಲಕಡಲೆ ಪಾಡುವೆ ನೆಕ್ಕ್ ಒಗ್ಗರಣೆಗ್. ನೆಲಕಡಲೆ ನೆಲಕಡಲೆ ಚೂರು ಕಾಯಿನೆಡ್ ಬೊಕ್ಕ ಕಡಲೆಬೇಳೆ ಒಂದು ಪೂರ ಒಗ್ಗರಣೆ ಪಾಡ್ಂಡ ಬಾರಿ ಶೋಕ್ ಆಪುಂಡು. ಚಟ್ನಿದ ಟೇಸ್ಟ್ ಮಸ್ತ್ ಶೋಕ್ ಆಪುಂಡು. ಒಂದು ಸರಿ ಕಾಯೊಂದು ಬನ್ನಗ ಇತ್ತೆ ನೆಕ್ಕ್ ರಡ್ಡ್ ಬೇರ್ ಸೊಪ್ಪುಲ ಪಾಡುವೆ. ಒಗ್ಗರಣೆ ಸರಿಟ್ ಕಾಯಡ್. ಇತ್ತೆ chatni ಕಡೆದಿತ್ತತೆ ಅವೆನ್ ನೆಕ್ಕೆ ಪಾಡೊಂದುಲ್ಲೆ. ಹೆಚ್ಚಾದ್ ತೇವುದ chatni ಪಚ್ಚ ಪಚ್ಚನೆ ತೋಜುಂಡು. ಯಾನ್ ಕಾಯಿ ಮುಂಚಿ ಒಂಜೇ ಪಾಡ್ದಿನಿ, ಕೆಂಪು ಮುಂಚಿ ಪಾಡ್ದಿನಿ. ದಾಯೆಗ್ ಪಂಡ ಕಾಯಿ ಮುಂಚಿ ಉಂಡತೆ ಚೂರು ತಿಗಲೆ ಪೊತ್ತುನ್ ಜಾಸ್ತಿ, ಬೊಕ್ಕ ತೇವು ಒಂತೆ ಉಷ್ಣಲ ಐಕ್ಲ ಬೊಕ್ಕ ಕಾಯಿ ಮುಂಚಿಲ ಪಾಡ್ನ ನಮ ತಿಂದೆ ಬೊಕ್ಕ ಕೆಲವರಿಗೆ ಅಸಿಡಿಟಿ ಆಪುಂಡು. ಅಂಚ ಕೆಂಪು ಮುಂಚಿ ಒಂತೆ ಕಮ್ಮಿ ಅಸಿಡಿಟಿ ಆಪಿನಿ. ಅಂಚ ಅವೆನ್ ಪಾಡ್ದು ಇನಿ chatni ಕಡೆನೆಟ್ ಹಸ್ರಾದ್ ಎನ್ನ chatni ಒಂತೆ ಕೆಂಪು ಕೆಂಪು ತೋಜೊಂದುಂಡು. ನಿಗಲೆಗ್ ಒವು ಇಷ್ಟ ಆಪುಂಡು ಅವು ಮುಂಚಿ ಪಾಡೊಲಿ, ಕಾಯಿ ಮುಂಚಿ ಇಷ್ಟ ಆಂಡ ಕಾಯಿ ಮುಂಚಿ ಪಾಡೊಲಿ. ಒಂತೆ ನೀರು ಪಾಡ್ದು ಉಂದೆನ್ ಸ್ಲೋ ಗ್ಯಾಸ್ ಇತ್ತೆ ಫ್ರೈ ಮಲ್ಪೊಡು ಆಪುಂಡು. chatni ಪರಂಗರೆ ಬಲ್ಯತೆ, ಅಂಚಾದ್ ಚಟ್ನಿನ ಒಂಚೂರು ಫ್ರೈ ಮಲ್ಪೊಡು ಸ್ಲೋ ಗ್ಯಾಸ್ ದೀದ್. ಇಂಚ ಸ್ಲೋ ಗ್ಯಾಸ್ ದೀದ್ ನಮ್ಮ ಫ್ರೈ ಮಲ್ತಡ ಸುಮಾರು ದಿನ chatni ದೀವರೆಗ್ ಆಪುಂಡು, ದಾಲ ಆಪುಜಿ, ಟೇಸ್ಟ್ ಮಸ್ತ್ ಲಾಯ್ಕ್ ಇಪ್ಪುಂಡು. ಸ್ಲೋ ಗ್ಯಾಸ್ ಇತ್ತೆ ಕೊದ್ಯೊಂದುಂಡು. ಉಂದೊಂತೆ ಗಟ್ಟಿ ಆವೊಡು. ಇತ್ತೆ ನೀರು ಪಾಡ್ದಿತ್ತೆ, ನೀರು ಪೂರ ಆಜನ ಮುಟ್ಟ ಗಟ್ಟಿ ಆವೊಡು.
ಮಸ್ತ್ ಲಾಯ್ಕ್ ಆಪುಂಡು, ಪುಲ್ಪನೆ ಆಪುಂಡು. ಗಂಜಿಗ್ಲ ಮಸ್ತ್ ಶೋಕ್ ಆಪುಂಡು, ನುಪ್ಪುಗ್ಲ ಲಾಯ್ಕ್ ಆಪುಂಡು. ನುಪ್ಪುಗಂಡ ಒಂಚೂರು ನೀರು ಜಾಸ್ತಿ ಪಾಡ್ದು ಕೊದ್ಯಾವೊಡಾಪುಂಡು. ಗಂಜಿಗಂಡ ಒಂದು ರೆಡಿ ಆತುಂಡು. ಇತ್ತೆ ಗ್ಯಾಸ್ ಆಫ್ ಮಲ್ಪುಗ. chatni ರೆಡಿ ಉಂಡು, ತೇವುದ chatni. ಯಾನ್ ಗಂಜಿಗೆ ಪಂಡ ಗಂಜಿಗತ್ತು ನುಪ್ಪುಗೆ ಮಲ್ದಿನಿ, ಎಂಕ್ ಬೇತೆ ಕೈಪುಂಡು ಅಂಚದ ಗಟ್ಟಿಯಾದ್ ಮಲ್ದೆ. ನಿಕಲೆ ನುಪ್ಪುಂಡ್ರೆ ಕಂಡ ಒಂದೊಂಚೂರು ನೀರಾದ್ ಮಲ್ತಿತ್ಲ ಉಂದೆನ್ chatni ಇಂಚ ಮಲ್ಪೊಲಿ. ಅಂಚನೆ ಕುಡೊಂಜಿ chatni ಪಂಡ
ಗೂಂಜಿ ಪಂಡ ಉಂದಾವೆ ತುಳುವೆ ಗುಜ್ಜದ ಗೂಂಜಿ. ಉಂದು ಪಂಡ ಇಂಚ ಲಕ್ಕನಗ ಬರ್ಪುಂಡು. ಉಂದೆನ್ ಉಪ್ಪುಡು ಪಾಡುನು ಜಾಸ್ತಿ. ಯಾನ್ ಅರ್ಧ ಕಟ್ ಮಲ್ತೆ. ಉಂದು ತುಳುವೆ ಗುಜ್ಜ, ಉಂದು ತುಳುವೆ ಗುಜ್ಜತೆ ಸಾಫ್ಟ್ ಇಪ್ಪುಂಡು. ಐತ ಒಂದು ನಡುತೇನು ಉಪ್ಪುಡು ಪಾಡುವರ್ತೆ. ಉಂದೇ ಗೂಂಜಿ.
ಉಂದು ಉಪ್ಪುಡು ಪಾಡ್ದೀತಿನ ಗೂಂಜಿ. ಪೆಜಕಾಯಿ ಬೊಕ ಕುಕ್ಕು ದೊಟ್ಟು ಪಾಡ್ದಿಯೋಡು. ಒಂದು ಉಪ್ಪು ದೊಟ್ಟುಗು ಪುಳಿ ಲಪ್ಪುಂಡು, ಬೊಕ ರುಚಿ ಮಸ್ತ್ ಲಾಯ್ಕ್ ಆಪುಂಡು ಗೂಂಜಿದ chatni ಮಲ್ಪರೆಗ್. ಗೂಂಜಿದ ಗಸಿತ ರೆಸಿಪಿ ನಿಕುಲು ತುದಿಪ್ಪರು, ತೂತು ಜರಾಂಡ ತೂಲೆ ಅವೆನ್ನ. ಇತ್ತೆ ಒಂದು ಗೂಂಜಿನ ಮಸಾಲೆ ಏನ ಪೂರ ಪನ್ಪೆನ್. ತಾರಾಯಿ ಒಂಜಿ ಅರ್ಧ ಗಡಿತಾತ್, ಬ್ಯಾಡಗಿ ಮುಂಚಿ, ಜೀರಿಗೆ ಬೊಕ ಒಂಚೂರು ಕೊತ್ತಂಬರಿ, ಜಾಸ್ತಿ ದಾಲ ಪಾಡೊಡುಂದಿಜ್ಜಿ. ಬೊಕ ಒಂದು ಗೂಂಜಿನ ಸಣ್ಣ ಕಟ್ ಮಲ್ಪೊಡಾಪುಂಡಿತ್ತೆ. ಮಸಾಲೆಗ್ ಬೇತೆ ದಾಲ ಪಾಡೊಡುಂದು ದಾಲ ಅಗತ್ಯನೇ ಇಜ್ಜಿ. ಈತ್ ಪಾಡ್ನನೆ ಬಾರಿ ರುಚಿ ಆಪುಂಡು ಗೂಂಜಿ ಬೊಕ್ಕ ತಾರಾಯಿ ಮುಂಚಿ ಪಾಡ್ನನೆ. ಇತ್ತೆ ಒಂದೆನ್ ಸಣ್ಣ ಮೂರೊನ್ಗ ಮಸ್ತ್ ರುಚಿ ರುಚಿ ಆಯಿನ ಒಂಜಿ chatni ತಯಾರು ಮಲ್ಪುಗ ನೆತ್ತ. ಉಂದು ತುಳುವೆ ಗುಜ್ಜದನೆ ಲಾಯ್ಕ್ ಆಪಿನಿ, ಬರ್ಕೆ ಗುಜ್ಜದ ಆತೊಂಜಿ ಎಡ್ಡೆ ಟೇಸ್ಟ್ ಆಪುಜಿ. ತುಳುವೆ ಗುಜ್ಜದ ಮಸ್ತ್ ಶೋಕ್ ಆಪುಂಡು. ಇಲ್ಲ ಗೂಂಜಿ ಮೂರ್ದು ರೆಡಿ ದೀತೆ ಯಾನ್. ಉಂದೇ ಪಂಡ ಇಡೀನ್ ಮಿಕ್ಸಿ ಪಾಡ್ದು ಕಡೆರೆ ಆಪುಜಿ. ಯಾನ್ ಒಂಜಿ chatni ಉಂದೆಟ್ ಕಲ್ಲಡ್ ಕಡೆದ್ ಮಲ್ತೆ, ಕುಡೊಂಜಿ chatni ಮಿಕ್ಸಿ ಪಾಡ್ದು ಕಡೆದ್ ಗ್ರೈಂಡ್ ಮಲ್ತ್ ಗೆತೊನ್ವೆ ಪಂದ್. ಇಲ್ಲ ಮಿಕ್ಸಿ ಜಾರ್ ಪಾಡ್ದೆ, ಇತ್ತೆ ಉಂದೆನ್ ಗ್ರೈಂಡ್ ಮಲ್ತದ್ ಗೆತೊನ್ಗ. ಗ್ರೈಂಡ್ ಆದ್ ರೆಡಿ ಆತುಂಡು chatni. ಉಂದೆನ್ ಒಂಜಿ ತೋಪುಗು ಪಾಡ್ದು ಗೆತೊನ್ವೆನ್. ಇತ್ತೆ ನೆಕ್ಕೊಂಜಿ ಒಗ್ಗರಣೆ ರೆಡಿ ಮಲ್ಪುಗ. ರಡ್ಡುಲ ಒಂಜೇ ಕಲರ್ದ ಆತುಂಡು, ತೇವುದ chatni ಲಂಚನೆ ಗುಂಜಿದ chatni ಲಂಚನೆ. ಇತ್ತೆ ಒಗ್ಗರಣೆಗ್ ಒಂತೆ ತಾರದೆಣ್ಣೆ ಪಾಡ್ದು ಗೆತೊಂದೆ. ಐಕ್ ಒಂಚೂರು ಸಾಸೆಮಿ ಪಾಡೊಂದುಲ್ಲೆ. ನಿಕುಲು ಎನ್ನರ್ ಇತ್ತೆ ಗೂಂಜಿ chatni ದಾಯೆಗ್ ಯಾನ್ ಫ್ರೈ ಮಲ್ಪ, ಗೂಂಜಿ chatni ಇಂಚನೆ ಇಂಚ ಒಗ್ಗರಣೆ ಕೊಂಡನೆ ರುಚಿ ಲಾಯ್ಕ್ ಆಪಿನಿ. ತೇವುದ ಚಟ್ನಿಗೆ ಒಗ್ಗರಣೆ ಕೊರ್ದು ಒಂಚೂರು ಅವೆನ್ ಫ್ರೈ ಮಲ್ಪೊಡಾಪುಂಡು. ಇತ್ತೆ ಐಕ್ ಒಂಚೂರು ಉರ್ದ ಬೇಳೆಲ ಪಾಡೊಂಡೆ ಯಾನ್ ಒಗ್ಗರಣೆಗ್. ಬೊಕ್ಕ ಬೇರ್ಸೊಪ್ಪು ಪಾಡೊಂಡೆ, ಬೊಕ್ಕ ರಡ್ಡೆ ಸಳೆ ಬೆಳ್ಳುಳ್ಳಿ, ಬೊಕ್ಕ ಒಂಜಿ ಮುಂಚಿ. ಒಗ್ಗರಣೆ ಸರಿ ಕೆಂಪಾನ ಮುಟ್ಟ ಕಾಯೋಡು, ಬೆಳ್ಳುಳ್ಳಿ ಪೂರ ಸರಿ ಕಾಯೋಡು. ಇತ್ತೆ ತೋಪುಡು ದೀತೆತ್ತೆ chatni ಕಡೆದು ಐಕ್ ಪಾಡೊಂದುಲ್ಲೆ.
ಮಸ್ತ್ ರುಚಿ ಆಯಿನಂಚಿತ್ತಿನ ಗೂಂಜಿ ಚಟ್ನಿಲ ರೆಡಿ ಆತುಂಡು. ಅಂಚನೆ ತೇವುದ ಚಟ್ನಿಲ ರೆಡಿ ಆತುಂಡು. ನಿಕಲೆಗ್ ಇಷ್ಟ ಆದಿಪ್ಪುಂದೆನ್ವ ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪುಲೆ, ಕಾಮೆಂಟ್ ಮಲ್ಪರೆ ಮದೆ ಪೊಡ್ಚಿ. ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರ್ ಸಬ್ಸ್ಕ್ರೈಬ್ ಸಾರಿ ಸಬ್ಸ್ಕ್ರೈಬ್ ಸಪೋರ್ಟ್ ಮಲ್ಪೆ ಬಂದು ಇನ್ನಿತ ವಿಡಿಯೋ ನೀಡಿಗೆ ಎಂಡ್ ಮಲ್ಪೆ. Okay, bye.